ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದೇಶದ ಆರ್ಥಿಕ, ರಾಜಕೀಯ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಭ್ರಷ್ಟಾಚಾರವು ಒಂದು ಪ್ರಮುಖ ಅಡಚಣೆಯಾಗಿದೆ ಎಂದು ನಾನು ನಂಬುತ್ತೇನೆ.
ನಮ್ಮ ದೇಶದ ಆರ್ಥಿಕ, ರಾಜಕೀಯ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಭ್ರಷ್ಟಾಚಾರವು ಒಂದು ಪ್ರಮುಖ ಅಡಚಣೆಯಾಗಿದೆ ಎಂದು ನಾನು ನಂಬುತ್ತೇನೆ.
ಸಿ ವಿ ಸಿ ಅಂದ್ರೆ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅನ್ನೋದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಸ್ಥಾಪಿತ ಆಯಿತು. ಇದರ ಮೊದಲ ಕಮಿಷನರ್ ನಮ್ಮ ಕರ್ನಾಟಕದವರೇ ಆದ ನಿಟ್ಟೂರು ಶ್ರೀನಿವಾಸರಾವ್ ಅವರು. ಅವರ ಅಮೃತ ಹಸ್ತದಿಂದ ಪ್ರಾರಂಭ ಆದ ಈ ಸಿ ವಿ ಸಿ ಅಂತ ಏನ್ ಕರಿತೀವಿ, ಅದು ಇಲ್ಲಿವರೆಗೂ ನಡೆದುಕೊಂಡು ಬರ್ತಾ ಇದೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಸಾರ್ವಜನಿಕ ಕ್ಷೇತ್ರದಲ್ಲಿ ಪ್ರಾಮಾಣಿಕತೆಯನ್ನ ಉತ್ತೇಜನ ನೀಡುವುದು, ಜನರಲ್ಲಿ ಜಾಗೃತಿಯನ್ನ ಮೂಡಿಸುವುದು, ಭ್ರಷ್ಟಾಚಾರವನ್ನ ತಡೆಗಟ್ಟುವುದು, ಪ್ರಾಮಾಣಿಕತೆಗೆ ಉತ್ತೇಜನ ನೀಡುವುದು ಮತ್ತು ನೈತಿಕತೆಯನ್ನ ಬಲಪಡಿಸುವುದು ಮತ್ತು ಎಲ್ಲ ಸರ್ಕಾರಿ ಕ್ಷೇತ್ರಗಳ ವ್ಯವಸ್ಥೆಗಳ ಸುಧಾರಣೆ ಮತ್ತು ಕೆಲಸದಲ್ಲಿ ಪಾರದರ್ಶ ಪಾರದರ್ಶಕತೆ ಮತ್ತು ಪ್ರತಿಯೊಬ್ಬ ನೌಕರನ ಅಥವಾ ಅಧಿಕಾರಿಗಳ, ಸರ್ಕಾರಿ ಅಧಿಕಾರಿಗಳ ಜವಾಬ್ದಾರಿಯನ್ನ ಹೆಚ್ಚಿಸಲು ಕ್ರಮ ತೆಗೆದುಕೊಳ್ಳುವುದಾಗಿದೆ. ಇದರ ಮೂಲ ಉದ್ದೇಶ ಏನು ಅಂತಂದ್ರೆ, ಭ್ರಷ್ಟಾಚಾರವನ್ನ ತಡೆಗಟ್ಟುವುದರೊಂದಿಗೆ ಆ, ಎಲ್ಲರ ಜನರಿಗೆ ನಮ್ಮ ಕಾನೂನು ಕಾಯ್ದೆಗಳನ್ನ ಆ, ಅರಿವು ಮೂಡಿಸುವುದು ಮತ್ತು ಕಾನೂನು ಕಾಯ್ದೆಗಳ ಅಡಿಯಲ್ಲಿ ಅವರ ಜೀವನವನ್ನ ಜೀ ರೂಪಿಸಿಕೊಳ್ಳುವಂತೆ ಉತ್ತೇಜಿಸುವುದು ಸಹ ಆಗಿದೆ. ಹಾಗಾಗಿ ಭ್ರಷ್ಟಾಚಾರವನ್ನು ನಿರ್ಮೂಲ ಮಾಡೋದರಲ್ಲಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಇರುವ ಅಧಿಕಾರಿಗಳು ಅಥವಾ ಸರ್ಕಾರಿ ಅಧಿಕಾರಿಗಳು ಮಾತ್ರ ಅಲ್ಲ, ಜನರು, ನಾಗರಿಕರು ಸಹ ಕೈ ಜೋಡಿಸಬೇಕಾಗಿದೆ. ಆಮೇಲೆ ಅವರು ಸಹ ಇದು ಈ ಭ್ರಷ್ಟಾಚಾರವನ್ನ ನಮ್ಮ ದೇಶದಿಂದ ಹೋಗಲಾಡಿಸಿ ಅಥವಾ ಏನು ಭ್ರಷ್ಟಾಚಾರ ಅಂತ ಇದೆ ಅಂತ ಅನ್ಸಿದ್ಯೋ ಅದನ್ನ ಬೇರು ಸಹಿತ ಕಿತ್ತು ಹಾಕಿ ಅದನ್ನ ನಿರ್ಮೂಲನೆ ಮಾಡೋದು ಪ್ರತಿಯೊಬ್ಬ ಒಬ್ಬರ ಜವಾಬ್ದಾರಿಯಾಗಿದೆ. ಹಾಗಾಗಿ ಈ ವಿಜಿಲೆನ್ಸ್ ಅವೇರ್ನೆಸ್ ವೀಕ್ ಅನ್ನ ಅಕ್ಟೋಬರ್ ಇಪ್ಪತ್ತೇಳರಿಂದ ನವೆಂಬರ್ ಎರಡರವರೆಗೆ ಈ ಹಮ್ಮಿಕೊಳ್ಳಲಾಗಿದೆ. ಈ ಎರಡ್ ಸಾವಿರದ ಇಪ್ಪತ್ತೈದರ ವಿಜಿಲೆನ್ಸ್ ಅವೇರ್ನೆಸ್ ವೀಕ್ ನ ಥೀಮ್ ಏನು ಅಂತ ಹೇಳಿದ್ರೆ, ಘೋಷಣೆ ಅಂದ್ರೆ ಜಾಗೃತಿ ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ನಾವೆಲ್ಲರೂ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ನನಗೇನಿದು ಸಂಬಂಧ ಅಲ್ಲ ಅಂತ ತಿಳ್ಕೊಳ್ಳದೆ ಪ್ರತಿಯೊಬ್ಬ ನಾಗರಿಕನು ತನ್ನ ಜವಾಬ್ದಾರಿಯನ್ನ ಅರಿತು ನಡೆದುಕೊಳ್ಳಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ನಾವು ಪ್ರತಿಜ್ಞೆ ತೆಗೆದುಕೊಳ್ಳೋದು, ನಾವು ಬೋಧನೆ ಮಾಡೋದು, ನಿಮ್ಗೆ ಹೇಳೋದು ಅರ್ಥ ಅಲ್ಲ, ನಿಮ್ಮ ನಿಮ್ಗೇನೆ ಮನವರಿಕೆ ಆಗ್ಬೇಕು. ಯಾಕಂದ್ರೆ ಈ ಸಿಸ್ಟಮ್ನ ಒಳಗೆ ಅಥವಾ ಯಾವುದೇ ಒಂದು ಸಿಸ್ಟಮ್ನ ಒಳಗೆ ಈ ಕರಪ್ಷನ್ ಅಥವಾ ಭ್ರಷ್ಟಾಚಾರಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದ್ರ ಬದಲಿಗೆ ಭ್ರಷ್ಟಾಚಾರ ಮುಕ್ತವಾಗಿ ಕೆಲಸ ಮಾಡೋದ್ರ ಕಡೆಗೆ ಯೋಚನೆ ಮಾಡ್ಬೇಕು. ನಾವು ನೋಡ್ತಾ ಇದೀವಿ, ಯಾವ್ದಾದ್ರು ಕೆಲಸ ಆಗಿಲ್ಲ ಅಂತ ಹೇಳಿದ್ರೆ ಏನಾದ್ರೂ ಸ್ವಲ್ಪ ಹಣ ಕೊಟ್ರೆ ಕೆಲಸ ಆಗುತ್ತೇನೋ, ಬೇಗ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಯೋಚನೆ ಮಾಡುವಂತ ಒಂದು ಧೋರಣೆ ನಮ್ಮ ನಾಗರಿಕರಲ್ಲಿದೆ. ಅಂತಹ ಯೋಚನೆಯನ್ನ ಕೈ ಬಿಡಬೇಕು. ಪ್ರತಿಯೊಬ್ಬ ನೌಕರನಿಂದ ಅವನಿಗೆ ನ- ಪ್ರತಿಯೊಬ್ಬ ನೌಕರನಿಗೆ ಏನೇನು ಕೆಲಸಗಳನ್ನ ವಿಧಿಸಲಾಗಿದೆ, ಅವ್ರು ಯಾವ ಕಾರಣಕ್ಕಾಗಿ ನೇಮಕ ಆಗಿದ್ದಾರೆ ಮತ್ತು ಅವತ್ತು ಅವರಿಗೆ ಅವರು ಯಾವ ಬ್ರಾಂಚ್ ನಲ್ಲಿ ಕೆಲಸ ಮಾಡ್ತಾರೆ, ಆ ಕೆಲಸವನ್ನ ಅವರು ನಿಷ್ಠೆಯಿಂದ ಕರ್ತವ್ಯ ಮಾಡ್ತಾ ಹೋಗ್ಬೇಕು. ಯಾಕಂತಂದ್ರೆ ಅಲ್ಲಿಗೆ ಪ್ರತಿಯೊಬ್ಬ ನೌಕರನಿಗೂ ಅವ್ರು ಮಾಡೋ ಕೆಲಸಕ್ಕೆ ಸಂಬಳವನ್ನ ಕೊಡ್ತಾರೆ. ಆಮೇಲೆ ಅವ್ರಿಗೆ ನಿಮ್ಗೆ ಸಂಬಳ ಸಾಕಾಗ್ಲಿಲ್ಲ ಅಂತ ಹೇಳಿದ್ರೆ ಆ ಕೆಲಸಕ್ಕೆ ಬರೋ ಅವಶ್ಯಕತೆ, ಅಥವಾ ನೀವೇನಾದ್ರೂ ತಪ್ಪಿ ಬಂದಿದ್ರು, ಏನೋ ಬಹಳ ಫೆಸಿಲಿಟಿ ಇದೆ ಅಂತ ಬಂದಿದ್ರು, ಇಷ್ಟ ಆಗ್ಲಿಲ್ಲ ಅಂದ್ರೆ ಬಿಟ್ಟು ಹೋಗ್ಲಿಕ್ಕೂ ಸಹ ಅವಕಾಶ ಇದೆ. ಹಾಗಾಗಿ ಭ್ರಷ್ಟಾಚಾರಕ್ಕೆ ಅಥವಾ ಆಮಿಷಕ್ಕೆ ಕೈಯೊಡ್ಡುವ ಬದಲು ನಿಯತ್ತಿನಲ್ಲಿ ತಮ್ಮ ಕೆಲಸವನ್ನ, ಕರ್ತವ್ಯವನ್ನ ಮಾಡ್ಕೊಂಡು ಹೋಗ್ಬೇಕು. ಪ್ರತಿಯೊಬ್ಬರಿಗೂ ನ್ಯಾಯವನ್ನ ಒದಗಿಸಿಕೊಡುವಲ್ಲಿ ಕೆಲಸ ಮಾಡಬೇಕು ಅನ್ನೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿದೆ.
ಪಬ್ಲಿಕ್ ಅದ್ರ ಮೇಲೆ ಇರ್ತಕ್ಕಂಥ ಒಂದು ಫೇತ್, ಕಾನ್ಫಿಡೆನ್ಸ್, ಅವರ ವಿಶ್ವಾಸ ಏನಿದೆ ಕಳ್ಕೊಂಡ್ಬಿಡ್ತಾರೆ. ಅದು ಬಹಳ ಕೆಟ್ಟದ್ದು ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ರು ಇಬ್ರು ಮಾಡ್ತಕ್ಕಂಥ ಕೆಲಸದಿಂದ ಇಡೀ ಒಂದು ಸಂಸ್ಥೆಗೆ ಕೆಟ್ಟ ಹೆಸರು ಬರುವಂತ ತಕ್ಕಂತ ಒಂದು ಆ, ಕಾರಣ ಆಗುತ್ತೆ. ಆ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಭ್ರಷ್ಟಾಚಾರದ ಹೋರಾಟದಲ್ಲಿ ಮುಂಚೂಣಿಯಲ್ಲಿದೆ ಮತ್ತು ಇದ್ರ ಬಗ್ಗೆ ನಾವು ಜಾಗೃತಿಯನ್ನ ಕೂಡ ಮೂಡಿಸ್ತೀವಿ. ಮತ್ತು ಎಲ್ಲೇ ಕೂಡ ಭ್ರಷ್ಟಾಚಾರ ನಡೆದ್ರೆ ನಮ್ಮ ಗಮನಕ್ಕೆ ತಗೊಂಡು ಬನ್ನಿ. ಸಂಬಂಧಿಸಿದಂತಹ ಲೋಕಾಯುಕ್ತ ಇರ್ಬೋದು, ಆಮೇಲೆ ಸಿ ವಿ ಸಿ ಇರ್ಬೋದು, ಕೆ ಎಲ್ ಎಸ್ ಕೂಡ ಉಚಿತ ಕಾನೂನು ಇರ್ಬೋದು, ಫ್ರೀ ಲೀಗಲ್ ಏಡ್ ಅನ್ನು ಕೊಡ್ತಾ ಇದ್ದೀವಿ. ಆರ್ಥಿಕವಾಗಿ ದುರ್ಬಲರಿಗೆ ಆ, ಉಚ- ಉಚಿತ ವಕೀಲರನ್ನ ಕೊಡ್ತೀವಿ. ಕಾಗದ ಪತ್ರಗಳ ಶುಲ್ಕವನ್ನ ಭರಿಸುವ ಮೂಲಕ ಅವರು ಲಂಚದ ಬೆನ್ನು ಹತ್ತಿದಂತೆ ನಾವು ಕರೀತೀವಿ. ಅದೇ ರೀತಿ ಮತ್ತೆ ನಮ್ಮ ಡಿಫೆನ್ಸ್ ಕೌನ್ಸಿಲ್ ಮತ್ತೆ ಪೆನಲ್ ಅಡ್ವೊಕೇಟ್ಸ್ ಅವರು ಕೂಡ ಯಾವುದೇ ಹಣವನ್ನು ಪಡೆಯದಂತೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ರೀತಿಯನ್ನು ಕಂಡು ಬಂದ್ರು ಕೂಡ ಅವ್ರ ಮೇಲೆ ನಾವು ಕಠಿಣ ಕ್ರಮವನ್ನ ಜರುಗಿಸ್ತೀವಿ ಅಂತ ಹೇಳಕ್ ಬಯಸ್ತೀನಿ. ಸಾರ್ವಜನಿಕರಿಗೆ ಈ ಒಂದು ಅವೇರ್ನೆಸ್ ಮೂಡಿಸೋದ್ರಿಂದ, ವಿಜಿಲೆನ್ಸ್ ಅಥವಾ ಭ್ರಷ್ಟಾಚಾರದ ಬಗ್ಗೆ ಅವೇರ್ನೆಸ್ ಮೂಡಿಸೋದ್ರಿಂದ, ಅವರ ಹಕ್ಕುಗಳ ಮತ್ತು ನ್ಯಾಯಾಲಯದ ಪ್ರಕ್ರಿಯೆಗಳ ಬಗ್ಗೆ ಅರಿವು ಮೂಡಿಸೋದ್ರಿಂದ ಅವರು ಯಾವುದೇ ರೀತಿಯ ಶೋಷಣೆಗೆ ಒಳಗಾಗುದಿಲ್ಲ. ಫಾರ್ ಎಕ್ಸಾಂಪಲ್, ಈ ಒಂದು ಏನೋ ಪ್ರೊಸೀಜರ್ ಗೊತ್ತಿರೋದಿಲ್ಲ ಕಾಮನ್ ಪಬ್ಲಿಕ್ ಅಥವಾ ಕ್ಲೈಂಟ್ಗೆ. ಅಲ್ಲಿ ಒಳಗಡೆ ಒಂದು ಆಫೀಸು ಅಥವಾ ಯಾವುದೇ ನ್ಯಾಯಾಲಯಕ್ಕೆ ಬಂದಾಗ ಅದನ್ನ ಮಾಡಕ್ಕೆ ಇಷ್ಟು ಖರ್ಚು ಬರುತ್ತೆ, ಇದನ್ನ ಮಾಡಕ್ಕೆ ಇಷ್ಟು ಖರ್ಚು ಬರುತ್ತೆ ಅಂತ ಹಣವನ್ನ ನಾವು ಕೇಳಿದ್ರೆ ನೋಡ್ತೀವಿ.
ಎಂದು ನಾವು ಅರಿತುಕೊಂಡಿದ್ದೇವೆ. ಆದ್ದರಿಂದ.
ಆದ್ರಿಂದ ಯಾವುದೇ ರೀತಿಯಿಂದ ಯಾರನ್ನೂ ಹಾದಿ ತಪ್ಪಿಸದೆ ನಿಷ್ಠೆಯಿಂದ ತಾವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ಇಲ್ಲಿ ಕೇಳ್ಕೊಂಡು.